ಹಾಯ್, ನಾನು Sandeep from Tech in Kannada. ನಿಮಗೆ ಇವತ್ತು ವಿಡಿಯೋದಲ್ಲಿ ನೀವೇನಾದರೂ ನಿಮ್ಮ ಮೊಬೈಲ್ನ ಬೇರೆಯವ್ರಿಗೆ ಕೊಡ್ತಾ ಇದ್ದೀರಾ, ನಿಮ್ಮ ಆಫೀಸಲ್ಲಾಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ಗಳಿಗಾಗಿರ್ಬೋದು, ನೀವೇನಾದರೂ ಮೊಬೈಲ್ ಕೊಟ್ಟಾಗ ಅವರು ನಿಮ್ಮ ಮೊಬೈಲ್ನ ಯಾವ ರೀತಿ ಅಡ್ವಾಂಟೇಜ್ ತೊಗೊಂಡ್ಬಿಟ್ಟು ನಿಮ್ಮ ಮೊಬೈಲ್ನಲ್ಲಿರುವಂಥ whatsapp ಮೆಸೇಜನ್ನು ಯಾವ ರೀತಿ ಅವ್ರ ಕಂಪ್ಯೂಟ್ರಿಗೆ ಬರೋ ಥರ ಮಾಡ್ಕೊಬೋದು. ನಿಮಗೆ ಗೊತ್ತಿಲ್ಲದೆ ಥರ ಅದು ಮಾಡಿಕೊಂಡ್ರೆ ನಿಮಗೆ ಅದಾಗಿದೆ ಅಂತ ಗೊತ್ತಾಗಿರಲ್ಲ, ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇರುತ್ತೆ. ಈ ರೀತಿ ನಮ್ಮ ಫ್ರೆಂಡ್ಸ್, ಕೆಲವು ಫ್ರೆಂಡ್ಸ್ಗಳಿಗೆ ಈ ರೀತಿ ಪ್ರಾಬ್ಲಮ್ ಆಗಿತ್ತು, ಆ ಕಾರಣಕ್ಕೆ ವಿಡಿಯೋನ ಮಾಡ್ತಾ ಇದ್ದೀನಿ. ಅದರಿಂದ ನೀವೇನಾದರೂ ನಿಮ್ಮ ಫ್ರೆಂಡ್ಸ್ಗಳಿಗೆ ಅಥವಾ ಬೇರೆಯವ್ರಿಗೆ ಮೊಬೈಲ್ ಕೊಟ್ಟಾಗ ಈ ರೀತಿ ಆಗದೆ ಇರೋ ಥರ ಯಾವ ರೀತಿ ಕೇರ್ಫುಲ್ ಆಗಿರಬೇಕು, ಅವ್ರು ಮಾಡಿದ್ರೋ ಇಲ್ವೋ ಅಂತ ಹೇಗೆ ಗೊತ್ತಾಗುತ್ತೆ, ಅದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇದುವರೆಗೂ ನಮ್ಮ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಬಟನ್ ಇದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಿಮ್ಮ ಅಪ್ಲಿಕೇಶನ್ಗೆ ಆ್ಯಪ್ ಲಾಕರ್ ಹಾಕಿಲ್ಲ ಅಂದರೆ, ಪ್ರತಿಯೊಂದು ಅಪ್ಲಿಕೇಶನ್ಗೆ ಲಾಕ್ ಮಾಡಿಲ್ಲ ಅಂದರೆ, ಅಥವಾ ನಿಮ್ಮ ಮೊಬೈಲ್ಗೆ ಲಾಕ್ ಮಾಡಿಲ್ಲ ಅಂತ ಅಂದರೆ, ನೀವೇನಾದರೂ ನಿಮ್ಮ ಮೊಬೈಲ್ನ ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ಆಫೀಸಲ್ಲಿ ಯಾರಿಗಾದ್ರೂ ಕೊಟ್ಟಿದ್ದೀರಾ ಅಂದರೆ, ಅವ್ರು ಯಾವ ರೀತಿ ನಿಮ್ಮ whatsapp web ಮುಖಾಂತರ, ನಿಮ್ಗೆ ಗೊತ್ತಿರ್ಬೋದು whatsapp ಲ್ಲಿ ಒಂದು ಫೀಚರ್ ಇದೆ ಅಂದರೆ whatsapp web ಅಂತ, ನೀವೇನಾದರೂ ಬಾರ್ ಕೋಡನ್ನು ಸ್ಕ್ಯಾನ್ ಮಾಡಿದ್ರೆ ಸಾಕು, ನಿಮ್ಮ ಕಂಪ್ಯೂಟರಲ್ಲಿ ನಿಮ್ಮ whatsapp ನ್ನು ಯೂಸ್ ಮಾಡ್ಬೋದು. ಇದು ತುಂಬ ಜನಕ್ಕಾಗಿದೆ, ತುಂಬ ಜನಕ್ಕೆ ಗೊತ್ತಾಗಿರಲ್ಲ ಈ ರೀತಿ ಆಗಿದೆ ಅಂತ. ನಿಮ್ಮ ಮೊಬೈಲ್ನ ಅವ್ರಿಗೆ ಏನಾದರೂ ಕೊಟ್ಟಾಗ ಅವರು ಕಂಪ್ಯೂಟರಲ್ಲಿ ನಿಮ್ಮ ಬಾರ್ ಕೋಡನ್ನು ಸ್ಕ್ಯಾನ್ ಮಾಡಿಬಿಟ್ಟು ನಿಮಗೆ ಮೊಬೈಲ್ ವಾಪಸ್ ಕೊಡ್ತಾರೆ. ಹಾಗೇನಾಗುತ್ತೆ ಅಂದರೆ ನಿಮಗೂ ಮೆಸೇಜ್ ಬರ್ತಿರುತ್ತೆ, ನಿಮ್ಗೆ ಯಾರೇ ಮೆಸೇಜ್ ಸೆಂಡ್ ಮಾಡಿದ್ರೆ ಅಥವಾ ನೀವು ಯಾರಿಗೆ ಸೆಂಡ್ ಮಾಡಿದ್ರು ಇಬ್ರಿಗೂ ಗೊತ್ತಾ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಯಾರು ಸ್ಕ್ಯಾನ್ ಮಾಡಿದ್ರೆ ಅವ್ರ ಕಂಪ್ಯೂಟರ್ಗೂ ಮೆಸೇಜ್ ಬರ್ತಿರುತ್ತೆ, ನಿಮಗೂ ಮೆಸೇಜ್ ಬರ್ತಿರುತ್ತೆ, ನಿಮ್ಗೆ ಗೊತ್ತಾಗಲ್ಲ. ಎಲ್ಲ ಅನ್ಕೋತಾರೆ ಓ ಹ್ಯಾಕ್ ಆಗಿಬಿಟ್ಟಿದೆ ನನ್ನ whatsapp ಅಂತ. ಹ್ಯಾಕ್ ಅಲ್ಲ ಅದು, whatsapp ನ್ನು ಹ್ಯಾಕ್ ಮಾಡೋದಕ್ಕೆ ತುಂಬ ಕಷ್ಟ, ಅದು ಸಾಮಾನ್ಯ ಮನುಷ್ಯರಿಗೆ ಆಗಲ್ಲ, ಅದು ತುಂಬ ನಾಲೆಡ್ಜ್ ಇರಬೇಕು, ಆದರೂ ತುಂಬ ಕಷ್ಟ, ಅದು ತುಂಬ ಸೆಕ್ಯೂರ್ ಅದು whatsapp. whatsapp web ಮುಖಾಂತರ ಅವರು ನಿಮ್ಮ ಮೊಬೈಲ್ನ, ನಿಮ್ಮ whatsapp ನ್ನು ಅವರು ಟ್ರ್ಯಾಕ್ ಮಾಡ್ತಿರ್ತಾರೆ. ಇದು ಯಾವ ರೀತಿ ಆಗ್ಬೋದು ನೀವಿಲ್ಲಿ ನೋಡಿ. ಹಾಗಾದರೆ ನೀವು ಇಲ್ಲಿ ನೋಡ್ಬೋದು, ನಿಮ್ಮ ಮೊಬೈಲ್ನ ನೀವು ಯಾರಿಗಾದ್ರೂ ಬೇರೆಯವ್ರಿಗೆ ಕೊಟ್ಟಿದ್ದೀರ ನೋಡಿ, ಇದೇ ಮೊಬೈಲ್ ಅಂತ ಅಂದ್ಕೊಳ್ಳಿ. ನಿಮ್ಮ ಮೊಬೈಲು ಲಾಕ್ ಮಾಡಿಲ್ಲ ನೀವು, ನಿಮ್ಮ ಮೊಬೈಲ್ನ ಬೇರೆಯವ್ರಿಗೆ ಕೊಟ್ಟಿದ್ದೀರಾ. ಅವ್ರೇನು ಮಾಡ್ಬೋದು ಅಂತ ಅಂದರೆ, ಈಗ whatsapp ಓಪನ್ ಮಾಡ್ತಾರೆ. whatsapp ಓಪನ್ ಮಾಡಿ ಇಲ್ಲಿ ನೋಡ್ಬೋದು, ಇಲ್ಲಿ whatsapp web ಅಂತ ಇದೆ. ನೀವು ಇಲ್ಲಿ ನೋಡಿದ್ರೆ whatsapp web ಇಲ್ಲಿ ನೋಡ್ಬೋದು. whatsapp web ಕ್ಲಿಕ್ ಮಾಡಿದ್ರೆ ಸಾಕು, ಅವರು ಒಂದು ಸ್ಕ್ಯಾನಿಂಗ್ ಓಪನ್ ಆಗುತ್ತೆ, ನೀವು ಇಲ್ಲಿ ನೋಡ್ಬೋದು. ಆಮೇಲೆ ಅವ್ರೇನು ಮಾಡ್ತಾರೆ, ಕಂಪ್ಯೂಟ್ರಲ್ಲೂ whatsapp ವೆಬ್ಬನ್ನು ಓಪನ್ ಮಾಡ್ತಾರೆ. web.whatsapp.com ಅಂತ ಹೊಡೆದ್ರೆ ಒಂದು ಬರುತ್ತೆ. ಅವ್ರೇನು ಮಾಡ್ಬೋದು ಅಂದರೆ, ನಿಮಗೆ ಗೊತ್ತಿರಲ್ಲ, ನೀವು ಮೊಬೈಲ್ ಕೊಟ್ಬಿಟ್ಟು ಹೋಗಿರ್ತೀರಾ, ಕೀಪ್ ಮೀ ಸೈನ್ಡ್ ಇನ್ ಅಂತ ಒಂದು ಇಲ್ಲಿ ನೋಡಿ ಟಿಕ್ ಮಾಡಿದ್ದಾರೆ, ಕೀಪ್ ಮೀ ಸೈನ್ಡ್ ಇನ್ ಅಂತ ಕ್ಲಿಕ್ ಮಾಡಿಬಿಟ್ಟು ಏನಾಗುತ್ತೆ, ಇಲ್ಲಿ ಸ್ಕ್ಯಾನ್ ಮಾಡಿದ್ರೆ ಸಾಕು ನಿಮಗೆ ಇಲ್ಲಿ ನೋಡ್ಬೋದು. ನೀವು ಕಂಪ್ಯೂಟ್ರಲ್ಲಿ ಮೊಬೈಲಲ್ಲಿ ಏನು ನೀವು ನೋಡ್ತಾ ಇದ್ದೀರಾ ಇಲ್ಲಿ, ಅದೇನೇ ಇಲ್ಲಿ ಕಂಪ್ಯೂಟ್ರಲ್ಲೂ ಬರುತ್ತೆ. ನೀವು ಈ ಮೊಬೈಲ್ನ ಕ್ಲೋಸ್ ಮಾಡೋದು ಸಾಕು, ನಿಮಗೆ ಮೊಬೈಲಲ್ಲೂ ತೋರಿಸ್ತಾ ಇರುತ್ತೆ. ನಿಮ್ಗೆ ಏನೇ ಮೆಸೇಜ್ ಬಂದ್ರೂ ನೀವು ಇಲ್ಲಿ ನೋಡ್ಬೋದು. ನಾನು ಗ್ರೂಪಲ್ಲಿ ಒಂದು ಮೆಸೇಜ್ ಹಾಕ್ತೀನಿ ಈಗ. ಇಲ್ಲಿ ಮೊಬೈಲ್ ಏನೇ ಕ್ಲಿಕ್ ಮಾಡಿಬಿಟ್ಟು ಹಾಕಿದ್ರು ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಏನೇನು ಟೈಪ್ ಮಾಡಿ ಹಾಕಿದ್ರು ಅಲ್ಲಿ ಅದರಲ್ಲೂ ಬಂದಿರುತ್ತೆ.
ನೀವು ನೋಡ್ಬೋದು ನಾನು ಏನು ಟೈಪ್ ಮಾಡಿದ್ದೀನಿ, ಕಂಪ್ಯೂಟರಲ್ಲೂ ಬರ್ತಾ ಇರುತ್ತೆ, ನನ್ನ ಮೊಬೈಲಲ್ಲೂ ಬರ್ತಾ ಇರುತ್ತೆ. ಮತ್ತು ನಿಮ್ಗೇನೇ ಮೆಸೇಜ್ ಬಂದ್ರೂ ಕಂಪ್ಯೂಟರಲ್ಲೂ ತೋರಿಸುತ್ತೆ, ಇದರಲ್ಲೂ ತೋರಿಸುತ್ತೆ. ನೀವು ಇಲ್ಲಿ ಕ್ಲೋಸ್ ಮಾಡಿದ್ರು ಅಂದ್ಕೊಳ್ಳಿ, ಅದ್ರಲ್ಲಿ ರನ್ ಆಗ್ತಾನೆ ಇರುತ್ತೆ. ಈಗ ಹಾಗಾದರೆ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ನಿಮ್ಮ ಮೊಬೈಲ್ ಇದು ಆನ್ ಆಗಿದೆ ಅಂತ? ನಿಮ್ಮ ಆಗ ನೀವು ನೋಡ್ಬೋದು. ಈಗ ಆ ಥರ ಆನ್ ಮಾಡ್ಕೊಂಬಿಟ್ಟು ಈ ಮೊಬೈಲ್ನ ನಿಮ್ಗೆ ವಾಪಸ್ ಕೊಟ್ಬಿಡ್ತಾರೆ ನಿಮ್ಮ ಫ್ರೆಂಡ್ಸ್ ಅಂದ್ಕೊಳ್ಳಿ. ನಿಮ್ಗೆ ಏನೇ ಮೆಸೇಜ್ ಬಂದರೂ ಈಗ ನೀವು ಆ ಕಂಪ್ಯೂಟ್ರಿಗೆ, ಅವ್ರ ಕಂಪ್ಯೂಟ್ರಿಗೆ ಆ ಒಂದು ಮೆಸೇಜ್ ಹೋಗ್ತಾ ಇರುತ್ತೆ. ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ಈ ಒಂದು ಈ ಥರ ಆಗ್ತಿದೆ ಅಂತ ಅಂದರೆ ಇಲ್ಲಿ ನೋಡ್ಬೋದು ನೀವು, WhatsApp web is currently running ಅಂತ ಇದೆ ನೋಡ್ಬೋದು ಇಲ್ಲಿ. ನೀವು ಇದನ್ನು ಬೇಕಾದ್ರೆ ಆಫ್ ಕೂಡ ಮಾಡ್ಬೋದು, ನಿಮ್ಗೆ ಗೊತ್ತಿಲ್ಲದೆ ಇರೋ ಥರ ಅವರು. ಇಲ್ಲಿ ನೋಡಿ, ಇಲ್ಲಿ ನೋಟಿಫಿಕೇಷನನ್ನು ಆಫ್ ಮಾಡಿಬಿಟ್ರೆ ಮುಗೀತು, ನಿಮಗೆ ಗೊತ್ತಾಗಲ್ಲ ಅದು ರನ್ ಆಗ್ತಿದೆ ಅಂತ. ಇಲ್ಲಿ ನೋಡಿ ಮೇಲ್ಗಡೆ ಬರೋದೇ ಇಲ್ಲ ಅದು. ನೀವು ಇಲ್ಲಿ ನೋಟಿಫಿಕೇಷನ್ ಆಫ್ ಮಾಡಿಬಿಟ್ರೆ ಮುಗಿದೋಯ್ತು, ನಿಮಗೆ ಗೊತ್ತಾಗಲ್ವಾ ಇದು ರನ್ ಆಗ್ತಿದೆ ಅಂತ. ನೀವೀಗ ಏನು ಮಾಡ್ಬೋದು ಅಂತ ಅಂದರೆ ಈ ಥರ ನಿಮ್ಗೆ ಏನಾದ್ರು ಈಗಲೇ ನೋಡ್ಕೊಂಬಿಡಿ ಅದನ್ನ. whatsapp ವೆಬ್ಬಿಗೆ ಹೋದ್ರೆ, ಬ್ಯಾಕ್ ಹೋದರೆ ಇಲ್ಲಿ whatsapp ವೆಬ್ಬಲ್ಲಿ ನೋಡ್ಬೋದು ನೀವು ಇಲ್ಲಿ ಲಾಸ್ಟ್ ಆ್ಯಕ್ಟಿವ್ ಟುಡೇ whatsapp ವೆಬ್ಬಲ್ಲಿ ವಿಂಡೋಸ್ ಫೋನಲ್ಲಿ ಬೆಂಗಳೂರಲ್ಲಿ ವಿಂಡೋಸ್ 10 ಇದರಲ್ಲಿ ಲಾಗಿನ್ ಆಗಿದೆ 2/12/8 ಅಂತ ತೋರಿಸ್ತಾ ಇರುತ್ತೆ. ಇದನ್ನು ಒಂದ್ಸಲ ನೋಡ್ಕೊಳ್ಳಿ ನೀವು, ಎಲ್ಲಾದರೂ ನೀವು ಲಾಗಿನ್ ಆಗಿಬಿಟ್ಟು ಹಂಗೆ ಬಿಟ್ಟಿದ್ದೀರಾ ಅಥವಾ ನಿಮ್ಮ ಮೊಬೈಲ್ ಇಟ್ಕೊಂಡು ಯಾರು ಬೇರೆಯವ್ರು ಲಾಗಿನ್ ಮಾಡಿದ್ದೀರಾ ಅಂತ. ಈ ರೀತಿ ಆಗಿಬಿಟ್ಟು ತುಂಬ ಜನ ನನ್ನ ಫ್ರೆಂಡ್ಸಿಗೆ ಬೇರೆಯವರು ಲಾಗಿನ್ ಆಗಿಬಿಟ್ಟು ಅವ್ರ ಪರ್ಸ್ನಲ್ ಮೆಸೇಜನ್ನೆಲ್ಲ ಈ ಥರ ಒಂದು ಕದಿಯೋದು ಫುಲ್ ಇದೆಲ್ಲ ಮಾಡ್ತಾಯಿದ್ರು ತುಂಬ ಜನ ಫ್ರೆಂಡ್ಸ್ಗಳು. ಇದು ತುಂಬ ಇದಾಗ್ಬೋದು. ನೀವೇನೋ ಫೋಟೋ ಕಳಿಸ್ತಿರ್ತೀರ ಬೇರೆಯವ್ರಿಗೆ, ನಿಮ್ಮ ಪರ್ಸ್ನಲ್ ಫೋಟೋಸ್ಗಳು ಇದೆಲ್ಲ ಬೇರೆ ಅವ್ರಿಗೂ ಗೊತ್ತಾಗ್ತಾ ಇರುತ್ತೆ, ಇಬ್ಬರಿಗೂ ಹೋಗ್ತಾ ಇರುತ್ತೆ ಈ ಫೋಟೋಗಳು. ಅದರಿಂದ ಈಗಲೇ ನೋಡ್ಕೊಳ್ಳಿ ನೀವು ಏನಾದರೂ ಈ ಥರ ಆಗಿದೆಯಾ ಅಂತ. ನೀವು ಇಲ್ಲಿ ನೋಡ್ಬೋದು, ನಾನು ಇಲ್ಲಿ ಕ್ಲೋಸ್ ಮಾಡಿದ್ರು ಅದಲ್ಲಿ ರನ್ ಆಗ್ತಾನೆ ಇರುತ್ತೆ. ನಾನೇನೇ ಮೆಸೇಜ್ ಕಳಿಸಿದ್ರು, ನನಗೆ ಯಾರೇ ಮೆಸೇಜ್ ಕಳಿಸಿದ್ರು ಎಲ್ಲ ಇದರಲ್ಲಿ ಬರುತ್ತೆ. ಪ್ರೀವಿಯಸ್ ಮೆಸೇಜ್ ಏನೇನಿದೆ ಎಲ್ಲ ಇದರಲ್ಲಿರುತ್ತೆ. ಇಲ್ಲಿ ನೀವೇನೇನಿದೆ ಪ್ರೀವಿಯಸ್ ಮೆಸೇಜ್ ಎಲ್ಲ ಬರುತ್ತೆ ಇಲ್ಲಿ ಈ ಥರ. ಹಾಗಾದರೆ ನಿಮ್ಮ ಫ್ರೆಂಡ್ ಈ ಥರ ಲಾಗಿನ್ ಆಗಿದ್ದಾರೆ ಅಂದರೆ ಅದನ್ನು ಯಾವ ರೀತಿ ಆಫ್ ಮಾಡೋದು ಅಂದರೆ ನೀವು ಇಲ್ಲಿ ನೋಡ್ಬೋದು ಮೊಬೈಲಲ್ಲಿ log off from all computer ಅಂತ ಇದೆ ನೋಡಿ, log out from all computer. ಇದನ್ನು ಕ್ಲಿಕ್ ಮಾಡಿದ್ರೆ ಸಾಕು, ನೀವು ಇಲ್ಲಿ ನೋಡ್ಬೋದು ಕಂಪ್ಯೂಟರ್ ರನ್ ಆಗ್ತಿದೆ ಇದು. ಇದರಲ್ಲಿ log out from all computer ಅಂತ ಕ್ಲಿಕ್ ಮಾಡಿದ್ರೆ ನೋಡ್ಬೋದು ಅಲ್ಲೂ ಆಫ್ ಆಯಿತು ಕಂಪ್ಯೂಟ್ರಲ್ಲಿ. ಈಗ ಅವರು ಮತ್ತೆ ಲಾಗಿನ್ ಆಗಬೇಕು ಅಂದರೆ ನಿಮ್ಮ ಮೊಬೈಲ್ ಇದ್ದರೆ ಮಾತ್ರ ಲಾಗಿನ್ ಆಗೋಕ್ಕಾಗತ್ತೆ, ನಿಮ್ಮ ಮೊಬೈಲ್ ಇಲ್ಲ ಅಂದರೆ ಲಾಗಿನ್ ಆಗೋಕ್ಕಾಗಲ್ಲ. ನೀವು ಈ ಥರ ಕ್ಲಿಕ್ ಮಾಡಿದ್ರೆ log out from all computer ಅಂತ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿಂದ ಲಾಗೌಟ್ ಆಗ್ಬೋದು. ನೀವು ಇಲ್ಲಿ ನೋಡ್ಬೋದು ಇಲ್ಲಿ ಯಾವ ಡಿವೈಸು ಕನೆಕ್ಟ್ ಆಗಿದೆ ನಾನು ತೋರಿಸ್ತಿಲ್ಲ. ನೀವು whatsapp web ಕ್ಲಿಕ್ ಮಾಡಿದ ತಕ್ಷಣ ಸ್ಕ್ಯಾನ್ ಮಾಡೋಕ್ಕೆ ಕೇಳುತ್ತೆ ನಿಮಗೆ. ನೀವೇನಾದರೂ ಮತ್ತೆ ಸ್ಕ್ಯಾನ್ ಮಾಡಿದ್ರಿ ಅಂದರೆ ಮತ್ತೆ ಆಗುತ್ತೆ, ಮತ್ತೆ ಇಲ್ಲಿ ಓಪನ್ ಆಗುತ್ತೆ. ಆ್ಯಂಡ್ ನಿಮಗೆ ಇಲ್ಲಿ ಮತ್ತೆ whatsapp ವೆಬ್ಬಲ್ಲಿ ನೀವು ನೋಡ್ಬೋದು, ಮತ್ತೆ ತೋರಿಸ್ತಾ ಇದೆ ಕರೆಂಟ್ಲಿ ರನ್ನಿಂಗ್ ವಿತ್ ವಿಂಡೋಸ್ 10. ಮತ್ತೆ ಲಾಗೌಟ್ ಮಾಡ್ತೀನಿ, ಅಲ್ಲಿ ಲಾಗೌಟ್ ಆಯಿತು. ಇಷ್ಟ. ಈ ರೀತಿ ನೀವು ಲಾಗೌಟನ್ನು ಮಾಡಿದ್ರೆ ನೀವು ಬೇರೆ ಯಾರೇ ನಿಮ್ಮ ಮೊಬೈಲ್ ಇಸ್ಕೊಂಡು ಅವ್ರ ಕಂಪ್ಯೂಟ್ರಲ್ಲಿ ಆನ್ ಮಾಡ್ಕೊಂಡಿದ್ದಾರೆ ಈ ಥರ ಅಂದರೆ ಅದನ್ನು ಲಾಗೌಟ್ ಮಾಡ್ಬೋದು. ಸೊ ಹುಷಾರಾಗಿರಿ, ನಿಮ್ಮ ಮೊಬೈಲ್ನ ಬೇರೆಯವ್ರಿಗೆ ಕೊಡೋಕ್ಕಿಂತ ಮುಂಚೆ ತುಂಬ ಹುಷಾರಾಗಿರಿ. ಈ ಥರ ಆದರೂ ಆಗ್ಬೋದು, ಈ ಥರ ಆಗಿದೆ ನಮ್ಮ ಫ್ರೆಂಡ್ಸ್ಗಳಿಗೆ, ಆ ರೀತಿ ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತು ಗೊತ್ತಾಗಿದೆ ಅನ್ಕೋತೀನಿ, ನಿಮ್ಮ ಮೊಬೈಲ್ನ ಬೇರೆಯವ್ರಿಗೆ ಕೊಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ, ಅವರೆಷ್ಟು ನಂಬಿಕಸ್ಥರು. ಈ ಥರ ಎಲ್ಲ ನಿಮ್ಮ ಪರ್ಸ್ನಲ್ ಮೆಸೇಜ್ ಅಥವಾ ಫೋಟೋ ಏನಾದ್ರು ನಿಮ್ಮ ಫ್ರೆಂಡ್ಸ್ಗಳಿಗೆ ಫೋಟೋ ಕಳಿಸ್ತಿರ್ತೀರ. ಈ ರೀತಿಯಾದಂಥ ಪ್ರಾಬ್ಲಮ್ ತುಂಬ ಜನಕ್ಕಾಗಿದೆ, ನನ್ನ ಫ್ರೆಂಡ್ಸ್ಗಳಿಗೂ ಕೆಲವು ಜನಕ್ಕೆ ಆಗಿದೆ, ಅವ್ರಿಗೆ ಗೊತ್ತೇ ಆಗಿರಲ್ಲ ಈ ರೀತಿ ಆಗ್ತಿದೆ ಅಂತ. ನೀವು ಹಿಂಗೆ ಇಲ್ಲಿ ನೋಡೋ ಮುಖಾಂತರ ನೀವು ಇಲ್ಲಿ ನಾನು ತೋರಿಸಿದ್ನಲ್ಲ ನಿಮಗೆ, ಅಲ್ಲಿ ಹೋಗ್ಬಿಟ್ಟು whatsapp ವೆಬ್ಬಲ್ಲಿ ಹೋದರೆ ನಿಮಗೆ ಯಾವ್ಯಾವ ಡಿವೈಸಿಗೆ ಕನೆಕ್ಟ್ ಆಗಿದೆ ಅಂತ ಗೊತ್ತಾಗಿದೆ, ಅದ್ರಲ್ಲಿ ಹೋಗ್ಬಿಟ್ಟು ನೀವು ಡಿಸ್ಕನೆಕ್ಟ್ ಮಾಡ್ಬೋದು. ಈಗಲೇ ನೋಡ್ಕೊಳ್ಳಿ, ನಿಮ್ಮ ಮೊಬೈಲ್ನ ಯಾರಾದರೂ ಆಲ್ರೆಡಿ ಕನೆಕ್ಟ್ ಮಾಡಿದಾರೆ ಅಂತ. ಕನೆಕ್ಟ್ ಮಾಡಿದ್ರೆ ಡಿಸ್ಕನೆಕ್ಟ್ ಮಾಡಿಬಿಡಿ ಅದನ್ನ. ನಿಮ್ಗೇನಾದರೂ ಇದ್ರ ಬಗ್ಗೆ ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ, ನಾವು ನಿಮಗೆ ಆನ್ಸರ್ ಮಾಡ್ತೀವಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಕೆಳಗಡೆ ಥಮ್ಸಪ್ ಬಟನ್ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಮೂರರಲ್ಲಿ ಒಂದು ಭಾಗ ಆಹಾರ ವೇಸ್ಟ್ ಆಗ್ತಾ ಇದೆ. ಈ ಆಹಾರದ ಸಮರ್ಪಕ ಬಳಕೆಯಿಂದ ಜಗತ್ತಿನ ಬಹಳಷ್ಟು ಜನರ ಒಂದು ಹಸಿವನ್ನು ನಿವಾರಿಸ್ಬೋದು. ನಮ್ಮ ದೇಶದಲ್ಲಿ ಎಷ್ಟೋ ಜನರಿಗೆ ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲ, ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇದೆ. ಪ್ರತಿದಿನ ಹಸಿವಿನಿಂದ ಜಗತ್ತಿನಲ್ಲಿ 21,000 ಜನ ಸಾವನ್ನಪ್ತಾರೆ. ನಮ್ಮ ಭಾರತ ಒಂದರಲ್ಲೇ 1.4 ಬಿಲಿಯನ್ ಟನ್ನಷ್ಟು ಆಹಾರ ವೇಸ್ಟ್ ಆಗ್ತಾ ಇದೆ. ಇದರಿಂದ ನಾವು ಎಷ್ಟೋ ಬಡವರ ಒಂದು ಹೊಟ್ಟೆಯನ್ನು ತುಂಬಿಸ್ಬೋದು. ಆದ್ದರಿಂದ ನಮಗೆ ತಿನ್ನುವ ಸಾಮರ್ಥ್ಯ ಎಷ್ಟಿದೆಯೋ ಅಷ್ಟು ಆಹಾರವನ್ನು ಬಳಸ್ಕೊಳ್ಳೋಣ, ಆಹಾರ ವ್ಯರ್ಥವನ್ನು ತಡೆಯೋಣ. Stop wasting food.